ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾಕಂದರೆ ನಮಗೆ ತುಂಬ ಸಬ್ಸ್ಕ್ರೈಬರ್ಸು ಬೇಕಾಗಿದೆ. ಯಾಕಂದರೆ ಪ್ರತಿದಿನವೂ ಕೂಡ ಒಳ್ಳೆ ಜ್ಯೋತಿಷ್ಯ ವಿಚಾರಗಳನ್ನು ನಾನು ಎಲ್ರಿಗೂ ಕೂಡ ನಾನು ಹಾಕ್ತಾ ಇರ್ತೇನೆ ನಮ್ಮ ಚಾನಲಲ್ಲಿ. ಹಾಗಾಗಿ ಆದಷ್ಟು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ಸ್ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ, ನಮಗೆ ಉತ್ತರ ನಕ್ಷತ್ರ, ಈ ಉತ್ತರ ನಕ್ಷತ್ರದ ಬಗ್ಗೆ ವಿಶೇಷವಾಗಿ ನಾವು ತಿಳ್ಕೊಳ್ಳೋಣ. ಈ ಉತ್ತರ ನಕ್ಷತ್ರದವರ ಗುಣ ಸ್ವಭಾವ ಹೇಗಿರುತ್ತೆ ಮತ್ತು ಇವರು ಯಾವ ರೀತಿ ಇರ್ತಾರೆ ಎಂಬುದಾಗಿ ನೋಡ್ತಾ ಹೋಗೋಣ. ಈ ಉತ್ತರ ನಕ್ಷತ್ರ ಅದೇ ಅಧಿಪತಿ ಒಂದು ಸೂರ್ಯ ಆಗಿರ್ತಾರೆ. ಹಾಗಾಗಿ ಇವರು ತುಂಬಾ ಒಂದು ಲೀಡರ್ಶಿಪ್ ಕ್ವಾಲಿಟಿ ಕೂಡ ಇವರಿಗೆ ಇರುತ್ತೆ. ಎಲ್ಲ ಎಲ್ಲೇ ಹೋದರೂ ಕೂಡ ತಾನು ನಿಂತ್ಕೊಂಡು ಒಂದು ಜವಾಬ್ದಾರಿಯ ಕೆಲಸಗಳನ್ನು ಕೂಡ ಇವರು ಮಾಡ್ತಾ ಇರ್ತಾರೆ. ಮತ್ತು ಎದುರುಗಡೆಗರ ಒಂದು ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅವರ ಕಷ್ಟಗಳನ್ನು ಪರಿಹರಿಸುವಂಥ ಮನೋಸ್ವಭಾವ ಕೂಡ ಇವರಿಗೆ ಇರುತ್ತೆ. ಮತ್ತೆ ತುಂಬಾ ಧೈರ್ಯವಂತರು ಕೂಡ ಇವರು ಆಗಿರ್ತಾರೆ. ಅದೇ ರೀತಿ ಇವರಿಗೆ ಶತ್ರು ಬಾಧೆ ಕೂಡ ತುಂಬಾ ಇರುತ್ತೆ. ಮತ್ತೆ ಇವರು ವಾಣಿಜ್ಯ ವ್ಯಾಪಾರಗಳಲ್ಲಿಯೂ ಕೂಡ ತುಂಬಾ ಕುಶಲತೆಯನ್ನು ಕೂಡ ಇವರು ಹೊಂದಿರುತ್ತಾರೆ. ಮತ್ತೆ ಇವರಿಗೆ ಸ್ವಲ್ಪ ಒಂದು ಕೆಲವೊಮ್ಮೆ ಒಂದು ಧೈರ್ಯ ಧೈರ್ಯ ಮಾಡುವುದರಲ್ಲಿ, ಮುನ್ನುಗ್ಗುವುದರಲ್ಲಿ ಕೂಡ ಸ್ವಲ್ಪ ಹಿಂಜರಿತಾರೆ. ಆದರೆ ಕೆಲವರ ಒಂದು ಮಾರ್ಗದರ್ಶನದಿಂದ ಇವರು ಮುಂದೆ ಹೋದರೆ ಇವರಿಗೆ ತುಂಬ ಕೂಡ ಒಳ್ಳೆಯದಾಗತ್ತೆ. ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಇವರು ಮುಂದೆ ಹೋದಾಗ ಇವರಿಗೆ ಒಂದು ತಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿರ್ಬೋದು ಅಥವಾ ವಾಣಿಜ್ಯದಲ್ಲಿರ್ಬೋದು ಅಥವಾ ಒಂದು ಒಂದು ಎಜುಕೇಷನಲ್ಲಿರ್ಬೋದು ಕೂಡ ಉತ್ತಮ ಒಂದು ಅಂಕವನ್ನು, ಉತ್ತಮ ಪದವಿಯನ್ನು ಕೂಡ ಪಡೀಲಿಕ್ಕೆ ಇವರಿಗೆ ಸಾಧ್ಯ ಆಗತ್ತೆ. ಮತ್ತು ಇವರು ತುಂಬ ಸಾಹಸ ಕುಶಲತೆಯಿಂದ ಕೂಡ ಇವರು ಆ ಒಂದು ತಮ್ಮ ಜೀವನವನ್ನು ಕೂಡ ಮಾಡ್ತಾ ಇರ್ತಾರೆ. ಮತ್ತು ಇವರು ತುಂಬ ಕೂಡ ಬುದ್ಧಿವಂತರಾಗಿರ್ತಾರೆ. ಬುದ್ಧಿವಂತಿಕೆಯಿಂದ ತಮ್ಮ ಜೀವನವನ್ನು ಕೂಡ ನಡೆಸ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಈ ನಕ್ಷತ್ರದವರು ವಿಶೇಷವಾಗಿ ಆ ಶಿವನ ಆರಾಧನೆಯನ್ನು ಮಾಡುವುದರಿಂದ ಅಥವಾ ಬೇರೆಯವರಿಗೆ ಸಹಾಯವನ್ನು ಮಾಡುವುದರಿಂದ ಇವರಿಗೆ ಒಳ್ಳೆಯ ಉತ್ತಮವಾದಂತಹ ಒಂದು ಫಲ ಸಿಗುತ್ತೆ ಮತ್ತು ಜೀವನದಲ್ಲಿ ಉತ್ತಮವಾದಂತಹ ಒಂದು ಹೆಸರು ಕೂಡ ಇವರು ಗಳಿಸಬಹುದು ಅಂತ ಹೇಳ್ತಾ, ಈ ಒಂದು ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ ವಸ್ತು.